ಪಾರ್ಟಿ ವೇರ್ ಇರಲಿ, ಸೈಡ್ ವೇರ್ ಇರಲಿ, ಫ್ಯಾನ್ಸಿ ಇರಲಿ, ಗೆಟ್ ಟುಗೆದರ್ ಇರಲಿ, ಇವಾಗ ಮೋಸ್ಟ್ ಟ್ರೆಂಡಿಂಗ್ ಕರೆಂಟ್ ಮಾರ್ಕೆಟ್ ಅಲ್ಲಿ ಡಿಮ್ಯಾಂಡೆಡ್ ಅಂದ್ರೆ lehengas. Youngsters, college girls, working women ಎಲ್ಲರೂ ಪ್ರಿಫರ್ ಮಾಡೋದು ಲೆಹಂಗಾಸ್ ಕಲೆಕ್ಷನ್. ಸೊ ಫ್ರೆಂಡ್ಸ್, ನಾನು ಇವಾಗ ತಂದಿದ್ದೀನಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನಿಂದ ನಿಮ್ಗೋಸ್ಕರ designer party wear lehengas exclusive collections ತಂದಿದ್ದೀನಿ. ನಾನೂರು ರೂಪಾಯಿನಿಂದ ನಿಮ್ಗೆ ಸ್ಟಾರ್ಟ್ ಆಗ್ಬಿಡುತ್ತೆ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ. ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಶಾಪಿಂಗ್ ಸಿ ಒ ಡಿ ನಿಮ್ಗೆ twenty to twenty five thousand and pre advance booking international orders ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ವ್ಯಾಪಾರ ಮಾಡಬೇಕು, ಬೊಟಿಕ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಬೇಗ Contact ಮಾಡ್ಬೋದು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನ. ಲೆಹಂಗಾಸ್ ಅಂದ್ರೆ ಎಕ್ಸ್ಪೋರ್ಟ್ ಆಗೋದು ಸೂರತ್ನಿಂದ ಮೆನಿ ಮೋರ್ ಕಂಟ್ರೀಸ್ಗೂ ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಂಡ್ ಡಿಸೈನರ್ ಲೆಹಂಗಾಸ್ ಇರ್ಲಿ, ಸಾಡೀಸ್ ಇರ್ಲಿ, ಪ್ರತಿಯೊಂದು ಸೆಗ್ಮೆಂಟ್ ಅಂದ್ರೆ ಸೂರತ್ ಅಲ್ಲಿ ತಯಾರಿ ಮಾಡ್ತಾರೆ. ಸೊ ಈ ಲೆಹಂಗಾಸ್ ಅಲ್ಲಿ ಅಷ್ಟು ಡಿಮ್ಯಾಂಡ್ ಇದೆ. ವ್ಯಾಪಾರದಲ್ಲಿ ಇದು ಮಾರ್ಜಿನ್ ಮಲ್ಟಿಪಲ್ ಪ್ರಾಫಿಟ್ ಅಂತ ಹೇಳ್ಬೋದು. ರೆಂಟಲ್ ಬೇಸಿಸ್ ಅಲ್ಲಿ ಲೆಹಂಗಾಸ್ ಅಷ್ಟು ವ್ಯಾಪಾರ ರೆಂಟಲ್ ಕೊಡ್ತಾ ಇದ್ದಾರೆ. ಸೊ ಟ್ರೆಂಡಿಂಗ್ ರಿಟೇಲರ್ಸ್ಗೆ ಹೊಸ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಸೂರತ್ ಖಚಿತವಾಗ್ಲೂ ವಿಸಿಟ್ ಮಾಡ್ಬೇಕು. ಸೊ ಲೆಹಂಗಾಸ್ ತೋರಿಸ್ತೀನಿ. ಸೊ ಫ್ಯೂ ಸ್ಯಾಂಪಲ್ಸ್ ನಾನು ತೋರಿಸ್ತೀನಿ, ನೀವು ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. First pattern dark purple colour combination ಅಲ್ಲಿ ಮಲ್ಟಿಪಲ್ ಬ್ಯೂಟಿಫುಲ್ ಲೇಯರ್ ಅಲ್ಲಿ ಹ್ಯಾಂಡ್ ವರ್ಕ್ ಡಿಸೈನ್ ಕೊಟ್ಟಿದ್ದಾರೆ. ಇದರಲ್ಲಿ ನಿಮ್ಗೆ ಈ ತರ ಹ್ಯಾಂಡ್ ವರ್ಕ್ ಅಲ್ಲಿ ಮಿನಿ can can ಕೊಟ್ಟಿದ್ದಾರೆ. ಸಿಲ್ಕ್ ಸ್ಯಾಟಿನ್ ಅಲ್ಲಿ ಫ್ಯಾಬ್ರಿಕ್ ಕೊಟ್ಟಿದ್ದಾರೆ. ಫುಲ್ ಆಗಿ white based hand work. So ಈ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ colour option set to set, semi stitch blouse with ನಿಮ್ಗೆ ದುಪಟ್ಟ ಬಂದ್ಬಿಡುತ್ತೆ. ಪ್ರತಿಯೊಂದರಲ್ಲಿ ಫ್ರೀ ಸೈಜಸ್ ಇರುತ್ತೆ. ಎಲ್ಲ ಪ್ಯಾಟರ್ನ್ ನೀವು ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಪ್ಯಾಟರ್ನ್ ಪಿಸ್ತಾ ಗ್ರೀನ್ ಕಲರ್ ಅಲ್ಲಿ ಮಿರರ್ ವರ್ಕ್ ಅಲ್ಲಿ ಸ್ಯಾಟಿನ್ ಫ್ಯಾಬ್ರಿಕ್ ಅಲ್ಲಿ beautiful, simple but classy, exclusive, elegant variety ಅಂದ್ರೆ ಮೆಹಂದಿ ಕಲರ್ ಅಲ್ಲಿ only mirror work hand work concept ಅಲ್ಲಿ ಕೊಟ್ಟಿದ್ದಾರೆ. Beautiful light weight satin fabric, royal look ಕೊಡೋ ಕಲೆಕ್ಷನ್ಸ್ ಅಂದ್ರೆ ಈ ತರ ನಿಮ್ಗೆ ಸೆಮಿ can can ಇದ್ರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಪ್ರತಿಯೊಂದರಲ್ಲಿ semi stitch blouse and veil ಬಂದ್ಬಿಡುತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ರಾಣಿ ಕಲರ್ ಅಲ್ಲಿ ಲೇರಿಯಾ ಪ್ಯಾಟರ್ನ್ ಅಲ್ಲಿ only hand work designer, stone placed work, ಈ ತರ ಡಿಸೈನರ್ ಕರ್ವಿಂಗ್ ಕಟ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಬ್ಯೂಟಿಫುಲ್ ಕಲರ್ ಆಪ್ಷನ್ಸ್ ಅಲ್ಲಿ ನಿಮ್ಗೆ ಕಲರ್ ಆಪ್ಷನ್ಸ್ ಅಂಡ್ ಡಿಸೈನ್ಸ್ ಬನಾರಸಿ ಇಲ್ಲಿ, ಲೇರಿಯಾ ಅಲ್ಲಿ designer wedding, semi bridal collections ನೀವು ಸೀಸನ್ ಟು ಸೀಸನ್ ಇಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಹೈಯೆಸ್ಟ್ ಪ್ರೈಸ್ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ಇಪ್ಪತ್ ಸಾವಿರ, ಇಪ್ಪತ್ತೈದು ಸಾವಿರದಲ್ಲಿ ಎಲ್ಲ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ವೆರೈಟಿ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ಅಲ್ಲಿ ಡಾರ್ಕ್ ಯೆಲ್ಲೋ ಅಲ್ಲಿ ಹ್ಯಾಂಡ್ ವರ್ಕ್ ಅಂಡ್ ಈ ತರ ಮಿರರ್ ವರ್ಕ್ ಮಾಡಿದ್ದಾರೆ. ಲೈಟ್ ವೇಟ್ ಹಲ್ದಿ ಫಂಕ್ಷನ್ಸ್ಗೆ ಈ ತರ ಪ್ರಿಫರ್ ಮಾಡ್ತಾರೆ ಲೆಹಂಗಾಸ್ ಕಲೆಕ್ಷನ್ಸ್. ಸೊ ಇದರಲ್ಲಿನೂ ನಿಮ್ಗೆ ಸೆಟ್ ಟು ಸೆಟ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ತರ ನೀವು ಸ್ಕ್ರೀನ್ ಶಾಟ್ ತಗೋಬಹುದು, ಆನ್ಲೈನ್ ಸೇಲ್ಸ್ ಟೀಮ್ನ ನೀವು Contact ಮಾಡ್ಬೋದು.
ನೆಕ್ಸ್ಟ್ ವೆರೈಟಿ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ಲೈಟ್ ಲ್ಯಾವೆಂಡರ್ ಕಲರ್ ಬೇಸ್ಡ್ ಅಲ್ಲಿ ನಿಮ್ಗೆ beautiful hand work aari work design ಅಲ್ಲಿ ಕೊಟ್ಟಿದ್ದಾರೆ. So multiple designer curving cut ಅಲ್ಲಿ ನಿಮ್ಗೆ ಬಾಟಮ್ ಅಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. Rangoli pattern, hand work pattern, mild and beautiful two tone shade ಅಲ್ಲಿ ಕೊಟ್ಟಿದ್ದಾರೆ. ಸೊ ಈ ತರ ಲೆಹಂಗಾಸ್ ವೆರೈಟೀಸ್ ಬಿಸ್ನೆಸ್ ಅಲ್ಲಿ ನೀವು ರೆಂಟಲ್ ಇರ್ಲಿ, ಬೊಟಿಕ್ ಇರ್ಲಿ, ಶೋರೂಮ್ ಇಡ್ಬೇಕು ಅನ್ನೋರು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ನ Contact ಮಾಡ್ಬೋದು. ನಿಮ್ಗೆ ಕ್ವಶನ್ಸ್ ಇರುತ್ತೆ, ಡೌಟ್ಸ್ ಇರುತ್ತೆ, ಲೈಕ್ ಡ್ಯಾಮೇಜಸ್ ಇರುತ್ತಾ, ಹೆಂಗ್ ತಗೋಬೇಕು, ಡ್ಯಾಮೇಜಸ್ ಇದ್ರೆ ರೀಪ್ಲೇಸ್ ಮಾಡ್ತಾರಾ ಅಂತ. No need to worry, damages ಬರೋದಿಲ್ಲ. ಡ್ಯಾಮೇಜ್ ಬಂದ್ರೂ ಹಂಡ್ರೆಡ್ ಪರ್ಸೆಂಟ್ ರೀಪ್ಲೇಸ್ ಆಪ್ಷನ್ ಇದೆ. ಇಂಡಿಯಾ ಮಾತ್ರ ಇಲ್ಲ, India international shipping, transport shipping safe and secure ಆಗಿ ನಿಮ್ಗೆ ಕೊಡ್ತಾರೆ. ನೀವು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನಿಮಗೆ leading manufacturers under one roof ಅಲ್ಲಿ sari, lehenga, kurti, designer boutique, suit material, handloom collections, kids collections, bedsheets varieties ಅಂದ್ರೆ ಬಾಟಮ್, ದುಪಟ್ಟ, ಶರಾರ, ಗರಾರ, ಪ್ಯಾಪ್ಲಮ್, ಕ್ರಾಪ್ ಟಾಪ್ ಅಂತ ಮಲ್ಟಿಪಲ್ ವೆರೈಟೀಸ್ ಒಂದೇ ಜಾಗದಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಡಿಸೈನರ್ ಪಾರ್ಟಿ ವೇರ್ ಲೆಹಂಗಾಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಬೇಗ ಸ್ಕ್ರೀನ್ ಅಲ್ಲಿ ಇರೋ ನಂಬರ್ ಅಲ್ಲಿ Contact ಮಾಡಿ. ವಿಡಿಯೋ ಕಾಲಿಂಗ್, ಲೈವ್ ಪರ್ಚೇಸ್ ನೀವು ಮಾಡ್ಕೋಬಹುದು. ವಿಸಿಟ್ ಪರ್ಚೇಸ್ ಮಾಡಿ. ಕಮಲ ದರ್ವಾಜ signal point, Millennium Textile building one, first floor, morning nine thirty to eight thirty shop operate ಮಾಡ್ತಾರೆ. ಸೊ ಡೈರೆಕ್ಟ್ ಆಗಿ ಬನ್ನಿ. ರೈಲ್ವೆ ಸ್ಟೇಷನ್ ಇಂದ ಹತ್ತು ನಿಮಿಷ, ಏರ್ಪೋರ್ಟ್ ನಿಂದ ನಿಮ್ಗೆ ಹಾಫ್ ಅನ್ ಅವರ್ ರೀಚ್ ಆಗ್ಬೋದು. Waiting office area, pickup drop ನೀವು ನಿಮ್ಗೆ ಫೆಸಿಲಿಟೀಸ್ ಇದೆ. ಸೊ ಸ್ಕ್ರೀನ್ ಅಲ್ಲಿ ಇರೋ ನಂಬರ್ ಅಲ್ಲಿ Contact ಮಾಡಿ. Opposite to railway station waiting office area ಇದೆ. ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಗೈಡ್ ಮಾಡ್ತಾರೆ. ಸೊ ಈ designer side wear party wear lehengas ಇಷ್ಟ ಆಗಿದೆ ಅಂದ್ರೆ ಬೇಗ ರೀಟೇಲರ್ಸ್ Contact ಮಾಡಿ. ಒಂದು ಐವತ್ತು ಸಾವಿರ ಬೊಟಿಕ್ ಸ್ಟಾರ್ಟ್ ಮಾಡಬೇಕು ಅನ್ನೋರು Contact ಮಾಡ್ಬೋದು. Pan India C O D plus international advance booking payments ಮಾಡಿಕೊಂಡು ನೀವು ಮನೆಯಿಂದ ಕೂತ್ಕೊಂಡು ನೀವು ಆನ್ಲೈನ್ ಶಾಪಿಂಗ್ ಮಾಡ್ಕೋಬಹುದು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ. ಯಾವ ಸಿಟಿನಿಂದ, ಯಾವ ಜಾಗದಿಂದ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡ್ ಅಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Keep supporting. Next ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ಸ್ ವಿಡಿಯೋಸ್ ಜೊತೆ. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.